ನಮಸ್ಕಾರ ಫ್ರೆಂಡ್ಸ್, ಸ್ವಾಗತ ನಮ್ಮ ಚಾನಲ್ಗೆ. ಇಂದು BBK12ನ ತಾಕತ್ತಿದ್ದರೆ ತಡೆದುಕೋ ಟಾಸ್ಕ್ನಲ್ಲಿ ಏನಾಯಿತು ಗೊತ್ತಾ? ಅಶ್ವಿನಿ ಗೌಡ ರಘುನ ನೇರವಾಗಿ ಸೋಲಿಸಿದ್ದಾರೇನೋ? ಹೌದು, ಟಿಕೆಟ್ ಟು ಟಾಪ್ 6 ರೇಸ್ ಈಗ ಪೀಕ್ನಲ್ಲಿದೆ. ಎಲ್ಲ ಸ್ಪರ್ಧಿಗಳು ಫುಲ್ ಸೆಟ್ ಆಗಿದ್ದಾರೆ ಫಿನಾಲೆ ಎಂಟ್ರಿಗಾಗಿ. ಈ ಟಾಸ್ಕ್ನಲ್ಲಿ ಎರಡು ತಂಡ, ಧ್ರುವಂತ್ ಮತ್ತು ಅಶ್ವಿನಿ, ರಘು ಮತ್ತು ರಾಶಿಕಾ. ಮೊದಲು ರಾಶಿಕಾ ಮತ್ತು ರಘು ಕಂಬ ಹಿಡಿದು ನಿಂತು ತಾಳ್ಮೆ ತೋರ್ಬೇಕು. ಆದ್ರೆ ಅಶ್ವಿನಿ ಮತ್ತು ಧ್ರುವಂತ್ ಅವರ ತಂತ್ರಕ್ಕೆ ರಾಶಿಕಾ ಬೇಗನೆ ಔಟ್. ರಘು ಹೋರಾಟ ಚೆನ್ನಾಗೇ ಮಾಡಿದ್ರು, 70.10 ಸೆಕೆಂಡ್ ಹಿಡಿದು ನಿಂತರು. ಆದ್ರೆ ಈ ಟೈಮ್ ಅಶ್ವಿನಿ ಮತ್ತು ಧ್ರುವಂತ್ ಬ್ರೇಕ್ ಮಾಡ್ಬೇಕಿತ್ತು. ಅವರು ಮುಖಕ್ಕೆ ನೀರೆರಚಿದ್ರು, ಶೌಟ್ ಮಾಡಿದ್ರು, ಎಷ್ಟು ತೊಂದರೆ ಮಾಡಿದ್ರು ಅಶ್ವಿನಿ ಮತ್ತು ಧ್ರುವಂತ್ ಜಗ್ಲೇ ಇಲ್ಲ. ಕೊನೆಗೆ 70.16 ಸೆಕೆಂಡ್ ನಿಂತ್ಕೊಂಡು ಟಾಸ್ಕ್ ಗೆದ್ದುಬಿಟ್ರು. ಈಗ ಬಿಗ್ ಬಾಸ್ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಧ್ರುವಂತ್ ವರ್ಸಸ್ ಅಶ್ವಿನಿ, ಇವರಿಬ್ರು ಮುಂದಿನ ಟಾಸ್ಕ್ನಲ್ಲಿ ಒಬ್ಬರ ವಿರುದ್ಧ ಒಬ್ರು. ಗೆದ್ದವನು ಟಿಕೆಟ್ ಟು ಫಿನಾಲೆ 6 ಕಂಟೆಂಡರ್. ಆದ್ರೆ ಸೋತಿರುವ ರಘು ರಾಶಿಕಾ ಪೈಕಿ ಒಬ್ರು ಟಾಪ್ 6 ರೇಸ್ನಿಂದ ಔಟ್ ಆಗುವುದು ಫಿಕ್ಸ್. ಇನ್ನು ಇವತ್ತು ಎಪಿಸೋಡ್ನಲ್ಲಿ ಅಶ್ವಿನಿ ಧ್ರುವಂತ್ ನಡುವೆ ಚಿಕ್ಕ ಕಿರಿಕ್ ಕೂಡ ಆಗ್ತದೆ. ಮತ್ತೆ ರಘು ರಾಶಿಕಾ ಪೈಕಿ ಯಾರು ಹೊರಗುಳಿತಾರೆ? ಇವತ್ತಿನ ಬಿಬಿಕೆ ಎಪಿಸೋಡ್ನಲ್ಲೇ ಎಲ್ಲ ಕ್ಲೈಮ್ಯಾಕ್ಸ್. ವಿಡಿಯೋ ಇಷ್ಟ ಆಯ್ತಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಟಾಪ್ 6 ಯಾರು ಅಂತ ಹೇಳಿ. ಧನ್ಯವಾದಗಳು ಫ್ರೆಂಡ್ಸ್. ಇನ್ನಷ್ಟು BBK12 ಅಪ್ಡೇಟ್ಗಾಗಿ ನಮ್ಮನ್ನ ಫಾಲೋ ಮಾಡಿ.